ನನ್ನ ಬಗ್ಗೆ ನಿಮಗೆ ಸಾಕಷ್ಟು ಮಟ್ಟಿಗೆ ಪರಿಚಯ ಮಾಡಿಕೊಟ್ಟಿದ್ದಾರೆ. ನಾನು ಬೆಂಗಳೂರಿನ ಒಂದು ಪಕ್ಕದ ಹಳ್ಳಿಯಲ್ಲಿ ಒಂದು ಗ್ರಾಮ ಪಂಚಾಯತಿ ಅಧ್ಯಕ್ಷ ಆಗಿ ಕೆಲಸ ಮಾಡಿದ್ದೆ. ನನಗೆ ಸುಮಾರು ಸುಮಾರು ಒಂದು 10-15 ವರ್ಷದಿಂದ ನನಗೆ ಒಂದು ಸಿನಿಮಾ ರಂಗಕ್ಕೆ ಬರಬೇಕು ಅನ್ನೋ ಒಂದು ಅಭಿಲಾಷೆ ಇತ್ತು. ಇಲ್ಲಿ ನಾನು 2012ರಲ್ಲಿ 13ರಲ್ಲಿ ಒಂದು ಸರಿ ಒಂದು ಸಿನಿಮಾ ಸಾಧನೆ ಅಂತ ಒಂದು ಸಿನಿಮಾ ಮಾಡಿದರು. ಯಾರು ಚಿಕ್ಕಬಳ್ಳಾಪುರ ಒಬ್ಬರು ರೆಡ್ಡಿ ಸರ್ ಅಂತ ಒಬ್ಬರು ಸಿನಿಮಾ ಮಾಡಿದರು. ಅದಕ್ಕೊಂದು ಸ್ವಲ್ಪ ಸಹಕಾರ ಕೊಟ್ಟು ಮಾಡಿದ್ದೆ. ಅದಾದ ನಂತರ ಒಂದು ಬೆಂಗಳೂರಲ್ಲಿ ಒಬ್ಬರು ನೃತ್ಯ ನಿರ್ದೇಶಕರ ಜೊತೆ ಒಂದು ಇದು ಮಾಡಿದೆ, ಏನದು ಡ್ಯಾನ್ಸ್ ಕ್ಲಾಸ್ ಮಾಡಿ. ಸರಿ, ಒಂದು ಸ್ವಲ್ಪ ದಿವಸ ಅವ್ರ ಜೊತೆ ಇದ್ದು ನಾನು ವಾಪಸ್ ನನ್ನ ವ್ಯಾಪಾರಕ್ಕೆ ನಾನು ವಾಪಸ್ ಹೋಗಿದ್ದೆ. ಇದಾದ ನಂತರ ಈಗ ಇವರು ನಮ್ಮ ಅನೀಶ್ ಅವ್ರು ಹೇಳಿದ ಹಾಗೆ ರಕ್ಷಿತ್ ಅಂತ ನನ್ನ ಜೊತೆ ಒಬ್ಬ ಹುಡುಗ ಕೆಲಸ ಮಾಡ್ತಾನೆ. ಸ್ಟೇಟಸಲ್ಲಿ ಹಾಕಿದ್ದ ಇವರು ಟೀಸರು. ನಾನು ಒಂದ್ಸರಿ ನೋಡಿದೆ. ನಾನು ಕೇಳಿದೆ, ಯಾರಪ್ಪ ಇಷ್ಟು ಚೆನ್ನಾಗಿ ಅದ್ಭುತ ಮಾಡಿದ್ದಾರೆ ಈ ಸಿನಿಮಾನ, ಒಂದ್ಸರಿ ಕರ್ಸಪ್ಪ ಅವ್ರನ್ನ ಮಾತಾಡಿಸ್ಬೇಕು ಅಂತ ಕೇಳಿದೆ. ಕೇಳಿದಾಗ ಅದು ನೋಡಿ ಆದಮೇಲೆ ನೆಕ್ಸ್ಟು ಹೋಗಿ ಆ ಸಿನಿಮಾ ನೋಡಿದೆ ಒಂದ್ಸರಿ. ನನಗೆ ನಿಜವಾಗ್ಲೂ ತುಳು ಭಾಷೆ ಬರಲ್ಲ, ಬಟ್ ಅವ್ರು ಮಾಡಿದಂಥ ಸಿನಿಮಾ ಆ ಭಾವನೆ ನಂಗೆ ತುಂಬ ಅಟ್ಯಾಚ್ ಆಯಿತು. ನಾನು ಅವ್ರಿಗೆ ಕೇಳಿದೆ, ಯಾಕೆ ಈ ಸಿನಿಮಾ ನೀವು ಕನ್ನಡದಲ್ಲಿ ಮಾಡೋಕ್ಕೆ ಮುಂಚೆ ಯಾಕೆ ಇದು ಮಾಡಬಾರ್ದು, ಯಾಕೆ ಸಿನಿಮಾ ಮಾಡಬಾರ್ದು ಅಂತ ಕೇಳಿದಾಗ, ಒಂದು ಟ್ರೈ ಮಾಡೋಣ ಸರ್ ಅಂತ ಸ್ಮಿತೇಶ್ ಮತ್ತು ಅನೀಶ್ ಇಬ್ಬರು ಹೇಳಿದ್ರು. ಅದಾದಮೇಲೆ ನಾನು ಸಿನಿಮಾ ನೋಡ್ತಾ ಇದ್ದಂಗೆ ಅದು ಇನ್ನೊಂದ್ಸರಿ ಹೋಗಿ ನೋಡಬೇಕು ಅನಿಸ್ತು. ಹೋಗಿ ನೋಡಿದ್ವಿ. ನಿಜವಾಗ್ಲೂ ಒಂದಿಷ್ಟು ಕರುಳು ಕಿತ್ತು ಬರುವಂತಹ ಸನ್ನಿವೇಶಗಳೆಲ್ಲ ತುಂಬ ಚೆನ್ನಾಗಿ ತೋರಿಸಿದ್ದಾರೆ ಅವರು. ಏನು ಒಂದು ಗ್ರಾಮ ಪಂಚಾಯತಿಲಿ ಒಬ್ಬ ಅಧಿಕಾರಿ ಸರಿಯಾಗಿ ಅವನ ಜವಾಬ್ದಾರಿನ ನಿರ್ವಹಿಸಲಿಲ್ಲ, ಅವನ ಸ್ವಾರ್ಥಕ್ಕೋಸ್ಕರ ಅವನೇನಾದರೂ ಬಳಸ್ಕೊಂಡ ಅಂದಾಗ ಅಲ್ಲಿನ ಜನ ಯಾವ ಥರದ ಕಷ್ಟಪಡ್ತಾರೆ ಅನ್ನೋದನ್ನ ತುಂಬ ನಾಜೂಕಾಗಿ, ತುಂಬ ಸ್ಪಷ್ಟವಾಗಿ, ಜನಕ್ಕೆ ತುಂಬ ಅರಿವಾಗೋ ಹಾಗೆ ತುಂಬ ಸ್ಪಷ್ಟವಾಗಿ ತೋರಿಸಿದ್ದಾರೆ. ಈಗಾಗಲೇ ಅವ್ರು ಹೇಳಿದಾಗೆ ನಾನು ಕೂಡ ಒಂದು ಹಳ್ಳಿಲಿ ಹುಟ್ಟಿ ಬೆಳೆದಂಥ ವ್ಯಕ್ತಿ. ನಾನು ಒಂದು ಗ್ರಾಮ ಪಂಚಾಯತಿಲಿ ಸ್ವಾರ್ಥ ಇಲ್ದೇ ಒಂದೇನೋ ಒಂದಷ್ಟು ಜನಕ್ಕೇನೋ ಒಂದು ಒಳ್ಳೇದು ಮಾಡಬೇಕು ಅಂತ ಹೋಗಿ ನಾನು ಒಂದಷ್ಟು ಅಲ್ಲಿನ ಸಿಚುವೇಶನ್ ಎಲ್ಲ ಅನುಭವಿಸಿ ಬಂದಂಥ ವ್ಯಕ್ತಿ ಆಗಿದ್ದರಿಂದ ನನಗೆ ತುಂಬ ಚೆನ್ನಾಗಿ ಕನೆಕ್ಟ್ ಆಯ್ತು ಈ ಸಿನಿಮಾ. ಹಾಗಾಗಿ ಹೌದೌದೌದು, ನಾನು ಅಧ್ಯಕ್ಷ ಆಗಿದೆ, ಅದಕ್ಕೆ ಕನೆಕ್ಟ್ ಆಗಿದ್ದು ನನಗೆ. ಹಾಗಾಗಿ ನೋಡಿದಾದ್ಮೇಲೆ ಈ ಸಿನಿಮಾನ ನಮ್ಮ ಕನ್ನಡ ತಗೊಂಬಂದ್ರೆ ಹೇಗಿರುತ್ತೆ ಅಂತ ಕೇಳಿದಾಗ ನಾನು ಅವ್ರಿಗೆ ಸಹಕಾರ ಕೊಟ್ಟು ಕನ್ನಡಕ್ಕೆ ಸಿನಿಮಾ ತಗೊಂಬಂದಿದ್ದೀನಿ. ಹೌದೌದು.
ಧನ್ಯವಾದಗಳು ಸರ್. ಮುಂದೆ ನಮ್ಮ
ದಸ್ಕತ್ ಅನ್ನುವಂಥ ಸಿನಿಮಾ ಬ್ಯಾಂಗ್ಳೂರ್ ಇಂಟರ್ನ್ಯಾಷನಲ್ ಫಿಲ್ಮ್ ಫೆಸ್ಟಿವಲಲ್ಲಿ ತುಳುನಲ್ಲಿ ರಿಲೀಸ್ ಆಗಿ ಅಲ್ಲಿ ಅದು ಒಂದು ಮೂರನೇ ಪ್ಲೇಸ್ನ ತಗೊಂಡಿತ್ತು ಅನ್ನೋ ನ್ಯೂಸು. ಬಟ್ ನಾನು ಸಿನಿಮಾ ನೋಡಿರಲಿಲ್ಲ ಅಲ್ಲಿ. ಯಾವಾಗಿದು ನನ್ನ ಹತ್ರ ಬಂತು, ಈ ಥರ ಡಿಸ್ಟ್ರಿಬ್ಯೂಷನ್ ಮಾಡಬೇಕು, ಕನ್ನಡದಲ್ಲಿ ಸಿನಿಮಾ ತೊಗೊಂಬರ್ಬೇಕು ಅಂದಾಗ, ನಾನು ಒಂದ್ಸತಿ ಸಿನಿಮಾ ನೋಡಬೇಕು ಕನ್ನಡದಲ್ಲಿ ಅಂದೆ. ಅದ್ರದ್ದು ಒಂದು ಶೋನ ನನಗೆ ಆರ್ಗನೈಸ್ ಮಾಡಿ ತೋರಿಸಿದ್ರು. ಅದು ನೋಡಿದಾಗ ನನಗನ್ಸಿದ್ದು, ಅದು ಬರೀ ಕನ್ನಡ ಕಂಟೆಂಟ್ ಅಂತ ಅಲ್ಲ, ತುಳು ಕಂಟೆಂಟ್ ಅಂತಲ್ಲ, ಆ ಕಂಟೆಂಟು ಇಡೀ ಇಂಡಿಯಾ ಮತ್ತು ಇಂಟರ್ನ್ಯಾಷನಲ್ ಲೆವೆಲಲ್ಲಿ ನೋಡೋವಂಥ ಕಂಟೆಂಟ್. ನಮ್ಮ ಕರಾವಳಿ ಪ್ರದೇಶದ ಭಾಷೆ ಆಗಿರೋದ್ರಿಂದ ಆ ದಸ್ಕತ್ ಅನ್ನೋ ಹೆಸರು ಇಟ್ಟಿದ್ದಾರೆ ಬಿಟ್ಟರೆ, ಒಂದು ಹಳ್ಳಿನಲ್ಲಿ ಒಂದು ಸಹಿಗೆ ಎಷ್ಟು ಇಂಪಾರ್ಟೆನ್ಸ್ ಇದೆ ಅಂದರೆ, ಆ ದಸ್ಕತ್ಗೆ ಎಷ್ಟು ಇಂಪಾರ್ಟೆನ್ಸ್ ಇದೆ, ಅದರಿಂದ ಎಷ್ಟು ಕರಪ್ಟ್ ಆಗಿರ್ತಾರೆ ಮತ್ತು ಜನ ಅದರಿಂದ ಎಷ್ಟು ನೋವುಗಳನ್ನ ಅನುಭವಿಸ್ತಾರೆ. ಎಷ್ಟು ಚಿಕ್ಕ ಟಾಪಿಕ್ ಅದು, ಬಟ್ ಅದನ್ನ ಅಷ್ಟು ದೊಡ್ಡ ಆ್ಯಂಗಲಲ್ಲಿ ಥಿಂಕ್ ಮಾಡಿ ಮಾಡಿರೋದೇ ದೊಡ್ಡ ವಿಷಯ. ಆಮೇಲೆ ಅದು ಕನ್ನಡಕ್ಕೆ ಬರಬೇಕು, ಇಡೀ ಕರ್ನಾಟಕದಾದ್ಯಂತ ಎಲ್ಲರೂ ನೋಡಬೇಕು ಅನ್ನೋದು ಈ ಟೀಮ್ದು ಆಸೆ ಇತ್ತು. ಅದ್ರ ಪ್ರಕಾರ ಅವ್ರು ಮಾಡಿದ್ದಾರೆ, ತುಂಬ ಸೊಗಸಾಗೆ ಮಾಡಿದ್ದಾರೆ. ಎಲ್ಲೂ ನಿಮಗೆ ಅದು ತುಳುವಿಂದ ಕನ್ನಡಕ್ಕೆ ಡಬ್ ಆಗಿದೆ ಅಂತ ಅನ್ಸಲ್ಲ. ಆಮೇಲೆ ಜಗದೀಶ್ ಸರ್ ಕೇಳ್ದಂಗೆ ಹೆಂಗೆ ಅಕ್ಸೆಪ್ಟ್ ಮಾಡ್ತಾರೆ ಜನ ಅಂತ, ಕಾಂತಾರನ ಹೆಂಗೆ ಅಕ್ಸೆಪ್ಟ್ ಮಾಡಿದ್ರೋ ಅದೇ ಥರ ಅಕ್ಸೆಪ್ಟ್ ಮಾಡ್ತಾರೆ. ಯಾಕಂದ್ರೆ ಕಾಂತಾರಲ್ಲಿ ಇದ್ದಂಥ ಭಾಷೆನೇ ಉಪಯೋಗ ಆಗಿರೋದು ಈ ಫಿಲಮಲ್ಲೂ. ಅಂದರೆ ಕರಾವಳಿ ಪ್ರದೇಶದ ಕನ್ನಡ ಭಾಷೆನೇ ಯೂಸ್ ಆಗಿರೋದು. ಅದಾದಮೇಲೆ ಏನು ಅನಿಸ್ತು ನನಗೆ ಅಂದರೆ, ಅದರಲ್ಲಿ ನಟನೆ ಮಾಡಿರೋರು ಇದಾರಲ್ಲ, ಅವರೆಲ್ಲ ಎಷ್ಟು ನೈಜವಾಗಿ ಮಾಡಿದ್ದಾರೆ ಅಂದರೆ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಪ್ಲಸ್ ಆ ಸಿನಿಮಾ ನೋಡಾದ್ಮೇಲೆ ನಾನು ಜಗದೀಶ್ ಸರ್, ನಮ್ಮ ಕನ್ನಡ ಪ್ರೊಡ್ಯೂಸರ್, ಕನ್ನಡ ಸಿನಿಮಾ ಪ್ರೊಡ್ಯೂಸರ್ ಜಗದೀಶ್ ಅವರು ಸಿನಿಮಾ ಮುಗಿದ ತಕ್ಷಣ ಕೇಳಿದ್ರು ಹೇಗೆ ಅನಿಸ್ತು ಅಂತ. ನಾನು ಅವ್ರನ್ನ ಫಸ್ಟ್ ಕಂಗ್ರ್ಯಾಚುಲೇಟ್ ಮಾಡಿದೆ, ಇಂಥ ಒಂದು ಸಿನಿಮಾನ ಕನ್ನಡಕ್ಕೆ ತೊಗೊಂಬಂದ್ರಲ್ಲ ನೀವು, ಅದೇ ದೊಡ್ಡ ವಿಷಯ. ಯಾಕೆಂದ್ರೆ ಜನಕ್ಕೆ ಅವಕಾಶಗಳು ಸಿಗುತ್ತೆ ಅಂತ. ಆಮೇಲೆ ಎಷ್ಟೋ ಜನ ತುಳು ಭಾಷೆ ಮಾತಾಡೋವಂಥವ್ರನ್ನ ಇಲ್ಲಿ ಬೆಂಗಳೂರಲ್ಲಿ ಸಿಕ್ಕಿದವ್ರನ್ನ ಕೇಳಿದಾಗ ಅವ್ರು ನೋಡಿಲ್ಲ. So they are also eager to watch ಅಂತ ಅನಿಸ್ತು. So almost all multiplexes plus single ಸ್ಕ್ರೀನ್ಸಲ್ಲೂ ತರುವಂಥ ಪ್ರಯತ್ನ ಮಾಡ್ತೀವಿ. ಮುಂದಿನ ದಿನಗಳಲ್ಲಿ ಒಂದು ಮೀಟಿಂಗ್ ಮಾಡಿಕೊಂಡು ಎಷ್ಟು ಸ್ಕ್ರೀನ್ಸಲ್ಲಿ ತರೋಕ್ಕಾಗುತ್ತೋ ಅಷ್ಟು ಸ್ಕ್ರೀನ್ಸಲ್ಲಿ ನನ್ನ ಶಕ್ತಿ ಮೀರಿ ನಾನು ಪ್ರಯತ್ನ ಪಟ್ಟು ಕೆಲಸ ಮಾಡಿ ಜನರಿಗೆ ತಲುಪಿಸುವಂಥ ಕೆಲಸ ಮಾಡ್ತೀನಿ ಅಂತ ಹೇಳ್ತೀನಿ. ಮತ್ತು ಇನ್ನೊಂದೇನು ಅಂದರೆ, ನಾನು ಯಾವಾಗಲೂ ಹೇಳೋ ಥರ ಅನ್ನದಾತ ಸುಖೀಭವ ಅಂತ, ಅವ್ರಿಗೆ ಒಳ್ಳೇದಾಗಬೇಕು. ಆ ಲಕ್ಷ್ಮೀ ದೇವಿ ಅವಳ ದಸ್ಕತ್ನ ಹಾಕಿ ಅವ್ರ ಬ್ಯಾಂಕ್ ಅಕೌಂಟ್ ತುಂಬ ಥರ ಮಾಡಲಿ ಅಂತ ಕೇಳ್ಕೊತೀನಿ. 100% ಸರ್.
ಧನ್ಯವಾದಗಳು ಸರ್. ಈ ಸಿನಿಮಾವನ್ನ ಕನ್ನಡ ಜನತೆಗೆ ಅರ್ಪಿಸಿದ್ದಾರೆ. ನಾನು ಪ್ರೀತಿಪೂರ್ವಕವಾಗಿ ಆಹ್ವಾನಿಸ್ತಾ ಇದ್ದೇನೆ ಶ್ರೀಯುತ ಜಗದೀಶ್ ಅರಿಮನಿ ಮಂಗಳ ಸರ್ ಅವರನ್ನು ದಯವಿಟ್ಟು ವೇದಿಕೆ ಬರಬೇಕು ಸರ್. ಅದರೊಂದಿಗೆ ಈ ಸಿನಿಮಾದ ಕನಸನ್ನ ಕಟ್ಟು ಅದನ್ನ ರಚನೆ ಮಾಡಿ ನಿರ್ದೇಶನ ಮಾಡಿರುವವರು ಶ್ರೀಯುತ ಅನೀಶ್ ಪೂಜಾರಿ ವೇಣೂರು ಅವರು, ಅವರನ್ನು ಕೂಡ ವೇದಿಕೆಗೆ ಪ್ರೀತಿಪೂರ್ವಕವಾಗಿ ನಾನು ಆಹ್ವಾನಿಸ್ತಾ ಇದ್ದೇನೆ. ಇದರೊಂದಿಗೆ ಈ ಸಿನಿಮಾದ ನಾಯಕ ನಟನಾಗಿ ಅಭಿನಯಿಸಿರುವಂತಹ ದೀಕ್ಷಿತ್ ಕೆ ಅಂಡಿಜೆ ಅವರ ನಾನು ವೇದಿಕೆಗೆ ಪ್ರೀತಿಪೂರ್ವಕವಾಗಿ ಆಹ್ವಾನಿಸ್ತಾ ಇದ್ದೇನೆ. ಜೊತೆಗೆ ಈ ಸಿನಿಮಾದ ನಾಯಕ ನಟಿಯಾಗಿರುವಂತಹ ಭವ್ಯ ಪೂಜಾರಿ ಅವರನ್ನ ವೇದಿಕೆಗೆ ಪ್ರೀತಿಪೂರ್ವಕವಾಗಿ ಆಹ್ವಾನಿಸ್ತಾ ಇದ್ದೇನೆ. ಈ ಸಿನಿಮಾದ ಸಂಗೀತ ನಿರ್ದೇಶಕರಾಗಿರುವಂತಹ ಶ್ರೀಯುತ ಸಮರ್ಥನ್ ಎಸ್ ರಾವ್ ಅವರನ್ನ ನಾನು ವೇದಿಕೆಗೆ ಪ್ರೀತಿಪೂರ್ವಕವಾಗಿ ಆಹ್ವಾನಿಸ್ತಾ ಇದ್ದೇನೆ. ಜೊತೆಗೆ ಈ ಸಿನಿಮಾವನ್ನ ಕನ್ನಡದ ಜನತೆಗೆ ತಲುಪಿಸುವ ನೆಲೆಯಲ್ಲಿ ನಮ್ಮ ಜೊತೆಯಾಗಿರುವಂತಹ ಶ್ರೀಯುತ ನಿತ್ಯಾನಂದ ಪ್ರಭು ಸರ್ ಅವರನ್ನು ಕೂಡ ನಾನು ವೇದಿಕೆಗೆ ಪ್ರೀತಿಪೂರ್ವಕವಾಗಿ ಆಹ್ವಾನಿಸ್ತಾ ಇದ್ದೇನೆ ಸರ್.